ಹಾಸನ ಜಿಲ್ಲೆಗೆ ನೂತನ ಜಿಲ್ಲಾಧಿಕಾರಿಯಾಗಿ ಬಂದ ದಿನದಿಂದಲೂ ಕೂಡ ಜಿಲ್ಲೆಯ ಪ್ರವಾಸ, ನಗರ ಪ್ರದಕ್ಷಿಣೆ, ಜನಸ್ಪಂದನ ಸಭೆ ಮೂಲಕ ಆಡಳಿತ ವ್ಯವಸ್ಥೆಗೆ ಚುರುಕು ಮುಟ್ಟಿಸುವ ಕೆಲಸವನ್ನ ಮಾಡ್ತಾ ಇರತಕ್ಕಂಥ ಜಿಲ್ಲಾಧಿಕಾರಿ ಕೆ ಎಸ್ ಲತಾಕುಮಾರಿ ಅವರು ಎಸ್ ಆ ಕೆಲಸಕ್ಕೆ ಮುಂದುವರೆದ ಭಾಗ ಎಂಬಂತೆ ಇವತ್ತು ಸರ್ಕಾರಿ ಶಾಲೆಗೆ ದಿಡೀರ್ ಭೇಟಿಯನ್ನ ನೀಡಿ ಬಿಸಿಯೂಟದ ಗುಣಮಟ್ಟವನ್ನು ಪರಿಶೀಲನೆ ಮಾಡಿದ್ದಾರೆ. ತಾಲೂಕಿನ ಗೊರೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿಯನ್ನ ನೀಡಿರ್ತಕ್ಕಂಥ ಅವರು ಶಾಲಾ ಮಕ್ಕಳ ಜೊತೆ ಸರತಿ ಸಾಲಿನಲ್ಲಿ ಕುಳಿತು ಊಟದ ಗುಣಮಟ್ಟವನ್ನ ಪರೀಕ್ಷೆ ಮಾಡಿದ್ರು. ಈ ವೇಳೆ ನಿಮ್ಗೆ ಕೊಡ್ತಾ ಇರ್ತಕ್ಕಂಥ ಹಾಲು ಇಷ್ಟನಾ, ಚೆನ್ನಾಗಿ ಕೊಡ್ತಾ ಇದ್ದಾರಾ, ಹೇಗಿದೆ ರುಚಿ, ಗುಣಮಟ್ಟ ಹೇಗಿದೆ ಅಂತ ಮಕ್ಕಳನ್ನ ಕೇಳಿದ್ರು. ಅಂಡ್ ನಮ್ಮ ಜೊತೆ ಕೂತಿರೋ ಒಬ್ರು ಜಿಲ್ಲಾಧಿಕಾರಿ ಅನ್ನೋದು ಗೊತ್ತಿಲ್ಲದೆ ಇರ್ತಕ್ಕಂಥ ಮಕ್ಕಳು ಏನೇನಿದೆ ಅಲ್ಲಿ ವಾಸ್ತವ ಎಲ್ಲವನ್ನ ತೆರೆದಿಟ್ರು. ತುಂತುರು ಮಳೆ ನಡುವೆಯೂ ಕೂಡ ಜಿಲ್ಲಾಧಿಕಾರಿಯವರು ದಿಢೀರ್ ಶಾಲೆಗೆ ಭೇಟಿ ನೀಡಿದ್ರಿಂದ ಶಿಕ್ಷಕರು ಹಾಗೂ ಅಡುಗೆ ಸಿಬ್ಬಂದಿಗಳು ಕೊಂಚ ದಂಗಾದರು. ಇದೇ ವೇಳೆ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಆಹಾರ ನೀಡಿ ಅಂತ ಶಿಕ್ಷಕರು ಸಿಬ್ಬಂದಿಗಳಿಗೆ ಸೂಚಿಸಿದ್ರು. ಡಿಸಿ ಅವರ ಈ ಕಾಳಜಿ ಹಾಗೂ ಆಡಳಿತ ವೈಖರಿಗೆ ಸ್ಥಳೀಯರು ಹಾಗೂ ಸಾರ್ವಜನಿಕರು ಆ, ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಸಹಜವಾಗಿ ಹೌದಲ್ವಾ? ಯಾಕೆಂತಂದ್ರೆ ಒಬ್ಬರ ಅಧಿಕಾರಿ ಎ ಸಿ ರೂಮಲ್ಲಿ ಕುತ್ಕೊಂಡ್ಬಿಟ್ರೆ ಆಡಳಿತ ವ್ಯವಸ್ಥೆ ಫೈಲ್ ಮಟ್ಟದಲ್ಲಿ ಕ್ಲಿಯರ್ ಮಾಡಬಹುದು, ಆದ್ರೆ ಇನ್ ಪ್ರಾಕ್ಟಿಕಲ್ ಏನಾಗ್ತದೆ ಅನ್ನೋದು ಗೊತ್ತಾಗೋದಿಲ್ಲ ಒಬ್ಬ ಅಧಿಕಾರಿಗೆ. ಎ ಸಿ ರೂಮಲ್ಲಿ ಕುತ್ಕೊಂಡ್ಬಿಟ್ರೆ ಅಧಿಕಾರಿಗಳು, ಕೆಳಮಟ್ಟದ ಅಧಿಕಾರಿಗಳು ಏನ್ ರಿಪೋರ್ಟ್ ಕೊಡ್ತಾರೆ ಇವ್ರು ಅದನ್ನೇ ಹ್ಞೂ ಅನ್ಕೊಬೇಕಾಗತ್ತೆ. ಬಟ್ ಸ್ವತಃ ಜಿಲ್ಲಾಧಿಕಾರಿಗಳೇ ಫೀಲ್ಡಿಗೆ ಇಳ್ದಿರ್ತೋದ್ರಿಂದ ನಾವು ನೋಡ್ಕೊಂಡ್ ಬಂದಿದೀವಿ, ಹಾಸನ ನಗರದ ಸಾಕಷ್ಟು ಮಾರ್ಕೆಟ್ಗಳಿಗೆ ಭೇಟಿ ಕೊಡ್ತಾರೆ, ಕಾಮಗಾರಿಗಳ ಪರಿಶೀಲನೆಯನ್ನ ಅವರೇ ಭೇಟಿ ಕೊಡ್ತಾರೆ, ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಒಬ್ಬ ಜಿಲ್ಲಾಧಿಕಾರಿಯಾಗಿ ಒಂದು ವಿಷನ್ ಇಟ್ಕೊಂಡು ಹೋಗ್ಬೇಕಾದ್ರೆ ಹೇಗೆ ಒಂದು ಆಡಳಿತವನ್ನ ನಡೆಸ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ರೋಲ್ ಮಾಡ್ಲಾಗಿ ನಿಂತ್ಕೊಂಡಿದ್ದಾರೆ. ಅವರ ಕಾರ್ಯವೈಖರಿಗೆ ಜನ ಸಹಜವಾಗಿಯೇ ಸಂತಸ, ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.